ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿಸ್ಟರ್ ಬಿ ಕೆ ಬಿ. ನಮ್ಮ ನಾಲೆಜ್ ಬೂಸ್ಟಿಂಗ್ ಚಾನೆಲ್ಗೆ ಹಾಗೂ ಮತ್ತೊಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಬಹುಮುಖ್ಯವಾದ ವಿಷಯವನ್ನು ತಿಳಿದುಕೊಳ್ಳೋಣ. ರೇಷನ್ ಕಾರ್ಡ್ನಿಂದ ಮನೆಯ ಸದಸ್ಯನನ್ನು ಹೇಗೆ ಡಿಲೀಟ್ ಮಾಡುವುದು, ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಪೂರ್ಣ ಪ್ರಕ್ರಿಯೆ ಏನು. ಈ ವಿಡಿಯೋ ನೋಡಿ, ನಿಮಗೆ ಎಲ್ಲ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಇನ್ನು ಈ ವಿಷಯ ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ಯಾಕೆ ರೇಷನ್ ಕಾರ್ಡ್ನಲ್ಲಿ ಮೆಂಬರ್ಸ್ ಅನ್ನ ಡಿಲೀಟ್ ಮಾಡಬೇಕು ಅನ್ನೋ ಈ ಒಂದು ವಿಷಯವನ್ನ ನಾವು ಮೊದಲು ತಿಳ್ಕೋಬೇಕು. ಯಾವಾಗ ಮತ್ತು ಯಾಕೆ ಸದಸ್ಯನನ್ನ ಅಳಿಸಬೇಕು ಅಂದ್ರೆ, ಕುಟುಂಬದ ಸದಸ್ಯರ ಮರಣವಾಗಿರುವಾಗ ಮತ್ತು ವಿವಾಹದ ನಂತರ ಅವರು ಬೇರೆ ಮನೆಗೆ ಹೋಗಿರುವಾಗ. ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಸಂಬಂಧಿಸಿರುವುದು. ಅವರು ಬೇರೆ ರಾಜ್ಯ ಅಥವಾ ಜಿಲ್ಲೆಗೆ ಶಿಫ್ಟ್ ಆಗಿರುವಾಗ ಅಥವಾ ಯಾವುದೇ ಕಾರಣಕ್ಕೆ ಅವರು ಕುಟುಂಬದ ಭಾಗವಿಲ್ಲದಿರುವಾಗ. ಎಂದಿನಂತೆ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ ಅನ್ನು ಯಾವುದಾದರೂ ಒಂದು ಬ್ರೌಸರ್ನಲ್ಲಿ ಓಪನ್ ಮಾಡೋಣ. ಈವಾಗ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋ ಹಾಗೆ ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ ಓಪನ್ ಆಗುತ್ತೆ. ಕರ್ನಾಟಕ ಸರ್ಕಾರವು ರೇಷನ್ ಕಾರ್ಡ್ನಲ್ಲಿ ಹೆಸರು ಡಿಲೀಟ್ ಮಾಡುವುದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿರುವ ಕಾರಣ ಡಿಲೀಟ್ ಮಾಡುವ ಪ್ರಕ್ರಿಯೆ ಬಹಳ ಕಾನ್ಫಿಡೆನ್ಷಿಯಲ್ ಆದ ಪ್ರಕ್ರಿಯೆಯಾಗಿದೆ. ಹಾಗಾಗಿ ಡಿಲೀಟ್ ಮಾಡುವುದಕ್ಕಾಗಿ ಸಂಬಂಧಿಸಿದ ಡಾಕ್ಯುಮೆಂಟ್ಸ್ಗಳು ಕಡ್ಡಾಯವಾಗಿವೆ. ಪ್ರಸ್ತುತ ಮರಣ ಹೊಂದಿದವರ ಮತ್ತು ವಿವಾಹವಾದ ಹೆಣ್ಣುಮಗಳ ಹೆಸರನ್ನು ಮಾತ್ರ ರೇಷನ್ ಕಾರ್ಡ್ನಿಂದ ಕೈಬಿಡುವ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಹಾಗಾಗಿ ಮರಣವಾಗಿದ್ದರೆ ಮರಣ ಪ್ರಮಾಣ ಪತ್ರ, ವಿವಾಹವಾಗಿದ್ದರೆ ಮದುವೆ ಯಾದಿ ಪ್ರಮಾಣಪತ್ರ ಅಥವಾ ವಿವಾಹ ನೋಂದಣಿ ಪ್ರಮಾಣಪತ್ರ ಅಥವಾ ಲಗ್ನಪತ್ರ ಯಾವುದಾದರೂ ಒಂದನ್ನು ನೀಡಿ ಹೆಸರನ್ನ ಡಿಲೀಟ್ ಮಾಡಿಸಬಹುದು. ಸೊ Grama One ಫೋಟೋ ಬಯೋ ಸೆಂಟರ್ಗಳಲ್ಲಿ ರೇಷನ್ ಕಾರ್ಡ್ನ ಫ್ಯಾಮಿಲಿ ಮೆಂಬರ್ನ ಹೆಸರನ್ನ ಡಿಲೀಟ್ ಮಾಡುವ ಅವಕಾಶವನ್ನು ನೀಡಲಾಗಿದೆ. ಅದು ಸದಸ್ಯರ ಮರಣ ಅಥವಾ ಮದುವೆಯಾದ ಸಮಯದಲ್ಲಿ ಮಾತ್ರ. ಈ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬುದನ್ನು ಈಗ ನೋಡೋಣ. ಈ ಪ್ರಸ್ತುತ ರೇಷನ್ ಕಾರ್ಡಿಗೆ ಸಂಬಂಧಿಸಿದಂತೆ ಮನೆಯ ಹೆಣ್ಣು ಮಗಳ ಮದುವೆಯಾಗಿರುವ ಕಾರಣ ಹೆಸರನ್ನ ಡಿಲೀಟ್ ಮಾಡಬೇಕು. ಆ ಪ್ರಕ್ರಿಯೆಯನ್ನು ಈಗ ನೋಡೋಣ. ರೇಷನ್ ಕಾರ್ಡ್ ನಂಬರ್ ಅನ್ನು ನಮೂದಿಸಿ. ಆ ರೇಷನ್ ಕಾರ್ಡ್ನಲ್ಲಿ ಈಗ ಲಭ್ಯವಿರುವ ಹಾಗೂ ಡಿಲೀಟ್ ಮಾಡುವ ಸದಸ್ಯರನ್ನ ಹೊರತಾಗಿ ಸದಸ್ಯರ ತಂಬ್ ಇಂಪ್ರೆಷನ್ ಅನ್ನು ನೀಡುವುದರ ಮೂಲಕ ಈ ರೇಷನ್ ಕಾರ್ಡನ್ನ ಎಡಿಟ್ ಮಾಡುವಾಗ ಫಸ್ಟ್ ಆಪ್ಷನ್ ಅಂದರೆ Add, Edit, Delete Members option ಅನ್ನು ಸೆಲೆಕ್ಟ್ ಮಾಡಿ ರೇಷನ್ ಕಾರ್ಡ್ ಅನ್ನು ಎಡಿಟ್ ಮಾಡೋಣ.
ಈಗ ರೇಷನ್ ಕಾರ್ಡ್ನಿಂದ ಸದಸ್ಯರ ಹೆಸರನ್ನು ಡಿಲೀಟ್ ಮಾಡುವ ಮುಂಚೆ ಒಬ್ಬ ಸದಸ್ಯರನ್ನ ಅಪ್ಡೇಟ್ ಮಾಡುವುದು ಕಡ್ಡಾಯವಾಗಿರುತ್ತದೆ. ಹಾಗಾಗಿ ಲಭ್ಯವಿರುವ ಸದಸ್ಯರ ಥಂಬ್ ಇಂಪ್ರೆಷನ್ ಅನ್ನು ಮರಳಿ ಪಡೆದು ಸದಸ್ಯರ ಹೆಸರನ್ನ ಅಪ್ಡೇಟ್ ಮಾಡೋಣ. ಈಗ ರೇಷನ್ ಕಾರ್ಡ್ನಲ್ಲಿ ಯಾರ ಹೆಸರನ್ನು ಡಿಲೀಟ್ ಮಾಡಬೇಕಾಗಿದೆಯೋ ಅವರ ಹೆಸರಿನ ಮುಂದೆ ಇರುವ ಡಿಲೀಟ್ ಆಪ್ಷನ್ ಅನ್ನು ರೈಟ್ ಮಾಡಿ. ಡಿಲೀಟ್ ಮಾಡುವುದಕ್ಕಾಗಿ ಕಾರಣವನ್ನು ನೀಡಿ ಅರ್ಜಿಯನ್ನ ಸಬ್ಮಿಟ್ ಮಾಡೋಣ. ಅರ್ಜಿಯನ್ನ ಸಬ್ಮಿಟ್ ಮಾಡಿದ ನಂತರ ಕೊನೆಯಲ್ಲಿ ಜನರೇಟ್ ಆಗುವ ರಿಸೀಪ್ಟ್ ಅನ್ನು ಪಡೆದು ಸೂಕ್ತ ದಾಖಲೆಗಳೊಂದಿಗೆ ಸಂಬಂಧಪಟ್ಟ ತಹಸೀಲ್ದಾರ್ ಕಚೇರಿಯ ಫುಡ್ ಆಫೀಸ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದರೆ ಡಿಲೀಟ್ ಮಾಡುವ ಪ್ರಕ್ರಿಯೆ ಪೂರ್ಣವಾಯಿತು. ಈಗ ಈ ವಿಡಿಯೋದ ಮೂಲಕ ರೇಷನ್ ಕಾರ್ಡ್ನಲ್ಲಿ ಸದಸ್ಯರ ಹೆಸರನ್ನ ಹೇಗೆ ಡಿಲೀಟ್ ಮಾಡುವುದು ಎನ್ನುವುದರ ಕುರಿತಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡಿದ್ದೇವೆ ಎಂದು ಭಾವಿಸುತ್ತೇವೆ. ಈ ಕುರಿತಾಗಿ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೂ ನಮ್ಮ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ನಲ್ಲಿ ಪ್ರಶ್ನೆಗಳನ್ನ ಕೇಳಬಹುದು. ಅದಕ್ಕೆ ಸೂಕ್ತವಾದ ಉತ್ತರಗಳನ್ನ ನಾವು ನಿಮಗೆ ತಿಳಿಸುತ್ತೇವೆ. ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಸಂಬಂಧಪಟ್ಟವರಿಗೆ ಈ ವಿಡಿಯೋವನ್ನ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಾವು ನಿಮ್ಮ ಜೊತೆಗಿರುತ್ತೇವೆ. ಈ ಬದಲಾವಣೆಯ ಯುಗದಲ್ಲಿ ನಿಮಗಾಗಿ ಹೊಸ ಮಾಹಿತಿಯನ್ನ ತರುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.